ಮೂಲತಃ ಬಂದು ಶಿವಮೊಗ್ಗ. ಇದಕ್ಕೆ ಒಂಥರ ಸ್ವಲ್ಪ ಡಿಪ್ರೆಷನ್ ತರ ಹೋದ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Varshini ambiga. ನಾನಿವತ್ತು ಶ್ರವಣ ಬೆಳಗೊಳಲಿರುವಂತ 7 ಕಿಲೋಮೀಟರ್ ಒಳಗಡೆ ಬಂದಿದ್ದೀನಿ. ಹೊಸಕೊಪ್ಲ ಕಾಣಿಸ್ತಿರ್ಬೋದು ನಿಮ್ಗೆ. ಹೊಸಕೊಪ್ಲಗ್ ಬಂದಿದ್ದೀನಿ. ಇಲ್ಲಿ ಹೊಸಕೊಪ್ಲಗ್ ಏನಕ್ಕೆ ಬಂದಿದ್ದೀನಪ್ಪ ಅಂತಂದ್ರೆ ಶ್ರೀ ಶಕ್ತಿ ಚೌಡೇಶ್ವರಿ ದೇವಿಯ ಟೆಂಪಲ್ಗೆ ಬಂದಿದ್ದೀನಿ. ಇಲ್ಲಿ ಏನೆಲ್ಲ ಪವಾಡಗಳು ನಡೆಯುತ್ತೆ, ಏನೆಲ್ಲ ಇಲ್ಲಿ ಇಷ್ಟೊಂದು ಜನ ಏನಕ್ಕೆ ಇಲ್ಲಿ ಬರ್ತಾರೆ ಅಂತ ನಾನು ಕೂಡ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಇಲ್ಲಿ ಪವಾಡಗಳು ಅಂತ ಬಂದಾಗ ತುಂಬಾ ನಡೆಯುತ್ತಂತೆ. ಏನೇನೋ ನನ್ಗೆ ಹೇಳಿದ್ರು. ನಿಜವಾಗ್ಲೂ ನನಗೆ ಶಾಕ್ ಆಯ್ತು. ನಾನ್ ಅನ್ಕೊಂಡಿರೋದು ಮನ್ಸಲ್ಲಿ ದೇವರಿಗೆ ಏನಪ್ಪಾ ಅಂದ್ರೆ ಗೊತ್ತಾಗಿ ಅದನ್ನ ಏನಪ್ಪಾ ಅಂದ್ರೆ ಬರವಣಿಗೆ ಮೂಲಕ ಇಲ್ಲಿ ತೋರ್ಸುತ್ತಂತೆ. ಅದ್ ಯಾವ ತರ ಹೆಂಗೆ ಅಂತ ನನ್ಗೆ ನಿಜವಾಗ್ಲೂ ಶಾಕ್ ಆಯ್ತು. ಬನ್ನಿ ಯಾವ ತರ ತಿಳ್ಕೊಳ್ಳೋಣ. ನಾನು ಕೂಡ ಮನ್ಸಲ್ಲಿ ಅನ್ಕೋತೀನಿ ಅದು ನಿಜವಾಗ್ಲೂ ಆಗುತ್ತಾ ಆಗಲ್ವಾ ಅಂತ ತೋರ್ಸಕ್ ನಾನು ಇವತ್ ಬಂದಿದ್ದೀನಿ. ನೀವು ಒಳಗಡೆ ಹೋಗೋಣ, ಯಾವ ರೀತಿ ಪವಾಡಗಳು ನಡೆಯುತ್ತೆ ಇಲ್ಲಿ, ತಾಯಿಯ ಒಂದು ದರ್ಶನ ಪಡ್ಕೊಂಡವ್ರ ಹತ್ರ ಏನೆಲ್ಲ ಅವ್ರಿಗೆ ಇದು ನಿಜವಾಗ್ಲೂ ಆಗಿದ್ಯಾ ಅಥವಾ ಇದೇನಾದ್ರೂ ನೋಡೋಣ. ಬನ್ನಿ ಕೇಳೋಣ. ನಾನು ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಬನ್ನಿ ಕೇಳೋಣ. ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ತಾಯಿಯ ಒಂದು ದರ್ಶನ ನೀವು ಪಡೆಯುವಂತ್ರಂತೆ. ಆಮೇಲೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಬೇಡಿ, ಪೂರ್ತಿ ವಿಡಿಯೋ ನೋಡಿದಾಗ ಮಾತ್ರ ನಿಮ್ಗೆ ಈ ತಾಯಿದು ಪ್ರತಿಯೊಂದು ಆ ಪವಾಡಗಳು ಗೊತ್ತಾಗುತ್ತೆ. ಬನ್ನಿ ನೋಡೋಣ, ಇನ್ನೇನಕ್ಕೆ ತಡ. ಚೌಡೇಶ್ವರಿ ದೇವಿ ಶಕ್ತಿ ಗುರುಗಳ ಹತ್ರ ಮಾತಾಡೋಣ. ಈ ಒಂದು ತಾಯಿಯ ಶಕ್ತಿ ಪವಾಡಗಳೇನ್ ನಡೆಯುತ್ತೆ ಅಂತ ಪ್ರತಿಯೊಂದು ತಿಳಿಸ್ಕೊಡ್ತಾರೆ. ಆ ಗುರುಗಳ ಹತ್ರ ಮಾತಾಡಿ, ಅಂದ್ರೆ ಈ ಒಂದು ಮಠದ ಗುರುಗಳು, ಮೂಲ ಮಠದ ಗುರುಗಳನ್ನ ಹತ್ರ ನಾವು ಮಾತಾಡ್ಸೋಣ. ಬನ್ನಿ ಮಾತಾಡ್ಸೋಣ. ಗುರುಗಳೇ ನಮಸ್ತೆ.
ನಮಸ್ತೆ.
ತಾಯಿಯ ಒಂದು ನಾನಿವತ್ತು ಬರ್ಬೇಕಾದ್ರೆ ಎಲ್ರು ಹೇಳ್ತಾ ಇದ್ರು ಚೌಡೇಶ್ವರಿ ತಾಯಿದು ತುಂಬಾ ಇಲ್ಲಿ ಪವಾಡಗಳು ನಡೆಯುತ್ತೆ, ಮನ್ಸಲ್ಲಿ ಅನ್ಕೊಂಡದ್ದು ನೆರವೇರುತ್ತೆ ಅಂತ ಕೇಳ್ದೆ. ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ ಇಲ್ಲಿಗೆ. ನಂದ ಆಸೆಗಳನ್ನ ನಾನು ನೆರವೇರಿಸ್ಕೊಳ್ಬೇಕಂತ ಬಂದಿದ್ದೀನಿ. ಸೊ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ, ನೋಡುವಂತ ಜನಕ್ಕೆ ಏನ್ ಹೇಳ್ತೀರಾ ಗುರುಗಳೇ ತಾಯಿಯ ಪವಾಡಗಳನ್ನ?
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ತಾಯಿ ಚೌಡೇಶ್ವರಿ ಅಮ್ಮನವ್ರನ್ನ ಮನಸ್ಸಲ್ಲಿ ಸ್ಮರಿಸ್ತಾ, ಶ್ರೀ ಕ್ಷೇತ್ರ ಸುಮಾರು 6 ವರ್ಷದಿಂದ ನಡೀತಾ ಇರತಕ್ಕಂಥ ಕ್ಷೇತ್ರವಾಗಿದ್ದು, ಸುಮಾರು ವರ್ಷಗಳಿಂದಲೂ ಕೂಡ ನಾವು ಚಿಕ್ಕ ವಯಸ್ಸಿನಿಂದಲೂ ಕೂಡ ದೇವಿಯನ್ನ ಆರಾಧನೆ ಕೂಡ ಮಾಡ್ಕೊಂಡು ಬಂದಿರ್ತೇವೆ. ಕ್ಷೇತ್ರದಲ್ಲಿ ತಾಯಿ ಬರವಣಿಗೆಯ ಮೂಲಕ ಭವಿಷ್ಯ ಬರೀತಕ್ಕಂತಹ ಈ ಕ್ಷೇತ್ರ ಶಕ್ತಿಮಠ ಅಂತ ಹೇಳಿ ಪ್ರಸಿದ್ಧಿಯನ್ನ ಪಡಿತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ತಾಯಿಯ ಈ ಸಂಪೂರ್ಣ ಆಶೀರ್ವಾದ ಭಕ್ತರ ಮೇಲೆ ಈ ಕ್ಷೇತ್ರದಲ್ಲಿ ಸದಾ ಕಾಲದಿಂದಲೂ ಕೂಡ ನಡ್ಕೊಂಡ್ ಬರ್ತಾ ಇದೆ. ಕ್ಷೇತ್ರದಲ್ಲಿ ದೇವಿ ಭವಿಷ್ಯವನ್ನ ಬರೀತಕ್ಕಂಥದ್ದು, ಅಂದ್ರೆ ಬರವಣಿಗೆಯ ಮೂಲಕ ಭವಿಷ್ಯ ಬರೀತಕ್ಕಂತಹ ಕ್ಷೇತ್ರ ಇದಾಗಿದ್ದು, ತಾಯಿ ಬಂದು ಇಲ್ಲಿ ಬಂದಂತಹ ಭಕ್ತರಿಗೆ ಮನಸ್ಸಿನಲ್ಲಿ ಅವರ ಸಮಸ್ಯೆಗಳನ್ನ ಎಣಿಸಿದ್ರೆ ಸಾಕು, ಒಂದು ಅಲೆಗೆಯ ಮೇಲೆ ಬರವಣಿಗೆಯ ಮೂಲಕ ಬರೆದು ಅವರ ಸಮಸ್ಯೆ ಇಂಥದ್ದಿದೆ, ಅದಕ್ಕೆ ಈ ತರ ಪರಿಹಾರವನ್ನು ಮಾಡ್ಕೊಂಡ್ರೆ ಅದು ಸುಸೂತ್ರವಾಗಿ ನೆರವೇರ್ತದೆ ಅಂತಕ್ಕಂತಹ ಒಂದು ಉತ್ತರವನ್ನ ಕೊಡ್ತಕ್ಕಂತಹ ಪವಾಡ ಕ್ಷೇತ್ರದಂತಹ ದೇವಿ ಈ ತಾಯಿ ಚೌಡೇಶ್ವರಿ ದೇವಿ. ಅದೇ ರೀತಿ ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಭಕ್ತರು ನಾನಾ ಸಂಕಷ್ಟಗಳನ್ನ ಹೊತ್ತು ಬರ್ತಾರೆ. ಮಕ್ಕಳು ಇಲ್ದಲೇ ಇರ್ತಕ್ಕಂಥವ್ರು, ಮದುವೆ ಆಗದಲ್ಲೇ ಇರ್ತಕ್ಕಂಥವ್ರು, ಕೋರ್ಟ್ ಕಚೇರಿ ವ್ಯಾಜ್ಯ ಇರ್ತಕ್ಕಂಥವ್ರು, ಹಾಗೆ ಬಹಳ ಮನೆಯಲ್ಲಿ ಸಮಸ್ಯೆಗಳಿರ್ತಕ್ಕಂಥವ್ರು, ಹಾಗೆ ಏನೇನೋ ಕುಟುಂಬದ ಮೇಲೆ ಪ್ರಯೋಗಗಳಾಗ್ತಾ ಇದಾವೆ, ಏನು ಸಮಸ್ಯೆ ಬಗೆಹರಿತಾ ಇಲ್ಲ ಅಂತಕ್ಕಂಥವ್ರು, ಆ ರೀತಿ ಬಹಳ ವಿಚಿತ್ರ ವಿಚಿತ್ರ ಸಮಸ್ಯೆಗಳನ್ನ ಹೊತ್ತು ಕ್ಷೇತ್ರಕ್ಕೆ ಬರ್ತಾರೆ. ಆ ಸಮಸ್ಯೆ ಹೊತ್ತು ಬಂದಂತಹ ಭಕ್ತರಿಗೆ ಅಮ್ಮನವರು ಮೂಲ ದೇವಿಯೇ ನಿಂತು, ಇಲ್ಲಿ ಎಲ್ಲಾ ಕಡೆ ನಾವು ನೋಡಿದಾಗ ಏನಾಗುತ್ತೆ ಅಂದ್ರೆ ಮನುಷ್ಯ ನಿಂತು ಪರಿಹಾರ ಕೊಡ್ತಾನೆ, ಆದ್ರೆ ಇಲ್ಲಿ ದೇವಿಯೇ ನಿಂತು ಪರಿಹಾರವನ್ನ ಕೊಡ್ತಕ್ಕಂತಹ ಕ್ಷೇತ್ರ ತಾಯಿಯಿಂದ ನಡೀತಾ ಇದೆ. ಇನ್ನು ಮುಂದೆನೂ ಕೂಡ ನಡೆಯುತ್ತೆ. ಬಹಳಷ್ಟು ಸಾಕಷ್ಟು ಭಕ್ತರು ಇವತ್ತು ಬಂದಿದ್ದಾರೆ. ಅವರೆಲ್ಲರನ್ನೂ ಕೂಡ ನೀವು ಮಾತಾಡಿದ್ರೆ ತುಂಬಾ ಗೊತ್ತಾಗ್ತದೆ ತಾಯಿ ಯಾವ ತರ ಮಾಡ್ತಾ ಇದ್ದಾರೆ, ಯಾವ ರೀತಿ ಕ್ಷೇತ್ರದಲ್ಲಿ ಪವಾಡಗಳು ನಡೀತಾ ಇದೆ, ಹಾಗೆ ಆ ತಾಯಿ ಹೇಳಿರ್ತಕ್ಕಂಥ ಮಾತುಗಳು ಎಂತದ್ದು ಅಂತೇಳಿ ತಾಯಿ ಭವಿಷ್ಯ ಬರ್ದಿರ್ತಕ್ಕಂತಹ ಜನಗಳು ತುಂಬಾ ಜನ ಇದ್ದಾರೆ. ಇವತ್ತು ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಅಂದ್ರೆ ಶುಕ್ರವಾರ, ಮಂಗಳವಾರ, ಭಾನುವಾರ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಮ್ಮನವರ ಬರವಣಿಗೆ ಆಗ್ತಕ್ಕಂಥದ್ದು. ಬೆಳಗ್ಗೆ 9ರಿಂದ 11:30 11 ಗಂಟೆ ಒಳಗಡೆ ಬಂದ್ರೆ ಕ್ಷೇತ್ರಕ್ಕೆ ಬಂದು ಅವರ ಹೆಸರನ್ನ ನೋಂದಣಿ ಮಾಡಿಸ್ಕೊಂಡ್ರೆ, ಇಲ್ಲಿಗೆ ಬಂದು ನೋಂದಣಿ ಮಾಡಿಸ್ಕೊಂಡ್ರೆ ಅವರಿಗೆ ಪ್ರಶ್ನಾವಳಿ ಸಿಗ್ತದೆ. ಏನು ಕಾದಿರುವಂತದ್ದಾಗ್ಲಿ, ಬೇರೆ ದಿನ ಬನ್ನಿ ಅಂತನ್ನೋದಾಗ್ಲಿ ಯಾವ್ದು ಇರಲ್ಲ. ಶುಕ್ರವಾರ, ಮಂಗಳವಾರ, ಭಾನುವಾರ 3 ದಿನ ಕ್ಷೇತ್ರದಲ್ಲಿ ಪೂಜೆಗಳಿರ್ತದೆ. ಅವತ್ತೇ ಕ್ಷೇತ್ರಕ್ಕೆ ಬಂದು ಅವತ್ತೇ ಬೆಳಗ್ಗೆ 9ರಿಂದ 11 ಗಂಟೆ ಒಳಗಡೆ ಬಂದು ಇಲ್ಲಿ ನೋಂದಣಿಯನ್ನ ಮಾಡಿದ್ರೆ ಪ್ರಶ್ನೆಗಳು ಆಗ್ತಕ್ಕಂಥದ್ದು. ಅದೇ ರೀತಿ ಪ್ರತಿ ಅಮಾವಾಸ್ಯೆಗಳಲ್ಲಿ ಅಮ್ಮನವ್ರಿಗೆ ಹೋಮಗಳು, ಉತ್ಸವಾದಿಗಳು, ಅಮ್ಮನವ್ರಿಗೆ ವಿಶೇಷವಾದಂತಹ ಪೂಜಾ ಪುನಸ್ಕಾರಗಳು, ರುದ್ರಾಭಿಷೇಕಗಳು, ಈ ರೀತಿ ಬಹಳ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತವೆ. ಹಾಗೆ ಪರಿಹಾರ ಕ್ರಿಯೆಗಳಿಗೆ ಅಂತ ಏನ್ ಹೇಳಿರ್ತಾರೆ ದೇವಿ, ಆ ಪರಿಹಾರ ಪೂಜೆಗಳನ್ನು ಕೂಡ ಭಕ್ತರಲ್ಲಿ ಮಾಡಿಸ್ತಕ್ಕಂಥವ್ರು ಇದ್ದಾರೆ. ಅಂತಹ ಮಾಡಿಸಿದ ನಂತರ ಅವರಿಗೆ ಒಳ್ಳೆದಾಗಿರ್ತಕ್ಕಂತಹ ಸಾಕಷ್ಟು ನಿದರ್ಶನಗಳನ್ನ ಕ್ಷೇತ್ರದಲ್ಲಿ ನಾವು ನೋಡ್ಬೋದು.
ಓಕೆ ಗುರುಗಳೇ, ಇಲ್ಲಿಗೆ ಬರ್ಬೇಕು ಅಂದ್ರೆ ಅಡ್ರೆಸ್ ಗೊತ್ತಾಗ್ಲಿಲ್ಲ, ಎಲ್ಲಿಂದ ಯಾವ ಕಡೆ ಹೆಂಗೆ ಅಂತ.
ಇದು ಬಂದು ಶ್ರವಣಬೆಳಗೊಳ ಹೋಬಳಿನಲ್ಲಿ ಬರ್ತಕ್ಕಂಥದ್ದು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳದಿಂದ 7 ಕಿಲೋಮೀಟರ್ ಅಲ್ಲಿ ಇರ್ತಕ್ಕಂಥದ್ದು. ಶ್ರವಣಬೆಳಗೊಳಕ್ಕೆ ರೈಲಿನ ವ್ಯವಸ್ಥೆ ಇದೆ ಹಾಗೂ ಬಸ್ಗಳ ವ್ಯವಸ್ಥೆ ಇದೆ. ಶ್ರವಣಬೆಳಗೊಳದಿಂದ ಇಲ್ಲಿಗೆ ಆಟೋಗಳು ಸಿಗ್ತದೆ, ಆಟೋದಲ್ಲಿ ಬರ್ಬೋದು. ಅದೇ ರೀತಿ ಬೆಂಗಳೂರು ಹಾಸನ ಹೆದ್ದಾರಿ ಏನಿದೆ, ಆ ಹೆದ್ದಾರಿಯಲ್ಲಿ ಮಟ್ಟನವಿಲೆ ಅಂತಕ್ಕಂಥ ಒಂದು ಕ್ರಾಸ್ ಇದೆ. ಹಿರಿಸಾವೆ ಮತ್ತೆ ಚನ್ನರಾಯಪಟ್ಟಣ ಮಧ್ಯದಲ್ಲಿ ಮಟ್ಟನವಿಲೆ ಅಂತಕ್ಕಂಥ ಒಂದು ಕ್ರಾಸ್ ಇದೆ. ಆ ಕ್ರಾಸ್ ಇಂದ 3 ಕಿಲೋಮೀಟರ್ ಒಳಗಡೆ ಬಂದ್ರೆ ಶಕ್ತಿಮಠ ನಿಮಗೆ ಸಿಗ್ತಕ್ಕಂಥದ್ದು. ಆ ಶಕ್ತಿಮಠಕ್ಕೆ ಬರ್ಬೇಕು ಅಂದ್ರೆ ಆಟೋಗಳ ಫೆಸಿಲಿಟಿ ಇರ್ತದೆ, ಆ ಆಟೋದಲ್ಲಿ ಬರ್ತಕ್ಕಂಥದ್ದು ಆಗುತ್ತೆ,
ಬರ್ಬೇಕಂತದಾಗತ್ತೆ. ತುಂಬಾ ಧನ್ಯವಾದ ಗುರುಗಳೇ. ಆಮೇಲೆ ಇವಾಗ ಬರವಣಿಗೆ ಅಂತ ಹೇಳಿದ್ರಿ, 3 ದಿನ ಮಾತ್ರ, ವಾರದಲ್ಲಿ 3 ದಿನ ಇರುತ್ತೆ ಅಂತ ಹೇಳಿದ್ರಿ. ಅಮಾವಾಸ್ಯೆ ಆಮೇಲೆ ಹುಣ್ಣಿಮೆ ಬಂದಾಗ ಏನಾದ್ರು ಬರವಣಿಗೆ
ಅಮಾವಾಸ್ಯೆಗಳಲ್ಲಿ ಇರೋದಿಲ್ಲ. ಯಾಕೆಂತಂದ್ರೆ ಪರಿಹಾರಗಳಿಗೆ ಎತ್ತಿಟ್ಟಿರ್ತಕ್ಕಂಥ ದಿನ ಅದು. ಯಾಕೆಂದ್ರೆ ತಿಂಗಳು ಪೂರ್ತಿ ಭವಿಷ್ಯವನ್ನ ಕೇಳಿರ್ತಾರೆ ಜನಗಳು, ಅದಕ್ಕೆ ಪರಿಹಾರ ಮಾಡಿಸ್ಕೊಳ್ತಕ್ಕಂಥ ದಿನ ಅಮಾವಾಸ್ಯೆ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಅಮಾವಾಸ್ಯೆಗೆ ಒಂದು ಪ್ರಾಧಾನ್ಯತೆಯನ್ನ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವತ್ತು ಅಮಾವಾಸ್ಯೆ ದಿನ ಮಾಡಿದಂತಹ ಯಾವುದೇ ಕಾರ್ಯಗಳು ಕೂಡ ದೇವಿಯ ಶಕ್ತಿ ಕ್ಷೇತ್ರಗಳಿಗೆ ಹೋಗಿ ಇಂತಹ ಚೌಡೇಶ್ವರಿ ಕ್ಷೇತ್ರವನ್ನ ನೋಡಿ ಆ ಕ್ಷೇತ್ರದಲ್ಲಿ ಏನು ಪರಿಹಾರವನ್ನ ಹೇಳಿರ್ತಾರೆ ದೇವಿ, ಆ ಪರಿಹಾರವನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗಿರ್ತಕ್ಕಂಥದ್ದನ್ನು ನಾವು ನೋಡಿದೀವಿ.
ಹ್ಮ್
ಅದೇ ರೀತಿ ಕ್ಷೇತ್ರಗಳಲ್ಲಿ ಈ ಒಂದೊಂದು ಬೇರೆ ಬೇರೆ ಕ್ಷೇತ್ರಗಳು, ದೈವ ಕ್ಷೇತ್ರಗಳಲ್ಲಿ ಬಹಳಷ್ಟು ಸಮಸ್ಯೆಯನ್ನು ಹೊಂದಿರ್ತಾರೆ ಜನಗಳು.
ಹ್ಮ್ ಹ್ಮ್
ಹಾಗೆ ಆ ಅಂತ ಸಮಸ್ಯೆಗಳನ್ನ ಒತ್ತು ಈ ಕ್ಷೇತ್ರಕ್ಕೆ ಬರ್ತಾರೆ. ಅಂತಹ ಸಮಸ್ಯೆಯನ್ನು ಕೂಡ ಮೂಲ ದೇವಿಯೇ ನಿಂತು ಅಂತಹ ದೈವಗಳನ್ನ ಬಂಧನ ಮುಕ್ತವಾಗಿ ಇರ್ತಕ್ಕಂಥದ್ದು ಅಥವಾ ಕ್ಷೇತ್ರ ನಡೆಯುವಂತ ರೀತಿಯಲ್ಲಿ ಮಾಡ್ಕೊಟ್ಟಿರ್ತಕ್ಕಂತಹ ನಿದರ್ಶನಗಳು ತುಂಬಾನೇ ಇದೆ. ಅಂತಹ ಶಕ್ತಿ ಕ್ಷೇತ್ರ, ಆ ತಾಯಿಯ ಸಂಪೂರ್ಣವಾದಂತಹ ಆಶೀರ್ವಾದ ನಮ್ಮ ಎಲ್ಲಾ ವೀಕ್ಷಕರಿಗೂ ಕೂಡ ಆಗ್ಲಿ ಅಂತಕ್ಕಂಥ ಒಂದು ಭಾವನೆಯನ್ನ ನಾನು ವ್ಯಕ್ತಪಡಿಸ್ತೇನೆ.
ತುಂಬಾ ಧನ್ಯವಾದ ಗುರುಗಳೇ. ಆಮೇಲೆ ಅನ್ನ ಸಂತರ್ಪಣೆ ಇದೆ ಅಂತ ಕೇಳ್ಪಟ್ಟೆ.
ಇಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಬಂದಂತಹ ಭಕ್ತರಿಗೆ ದಾಸೋಹ ಇದ್ದೇ ಇರ್ತದೆ.
ದಿನ.
ಮಧ್ಯಾಹ್ನದ ದಾಸೋಹ ಇಲ್ಲಿ ನಡೀತಾ ಇರ್ತದೆ. ಸತತವಾಗಿ ಕೂಡ ಸುಮಾರು 7-8 ವರ್ಷಗಳಿಂದಲೂ ಕೂಡ ನಾವು ನಡೆಸ್ಕೊಂಡೇ ಬಂದಿದ್ದೀವಿ.
ಹ್ಮ್
ಇವತ್ತು ಅಷ್ಟೇ ಈಗಲೂ ನಡೆಯುತ್ತಾ ಅಂತ ದಾಸೋಹ ನಡೆಯುತ್ತೆ.
ಹ್ಮ್
ಅದೇ ರೀತಿ ಬಂದಂತಹ ಭಕ್ತರು ಆ ದಾಸೋಹಕ್ಕೆ ಸಹಾಯಕವಾಗಿ ಸಹಾಯಹಸ್ತವನ್ನು ಕೂಡ ಕೊಡ್ತಾರೆ. ಪಾಪ ಎಲ್ಲರೂ ಕೂಡ ಕೊಡ್ತಾ ಇದ್ದಾರೆ.
ಹ್ಮ್
ಅದೇ ರೀತಿ ದಾಸೋಹವನ್ನು ಕೂಡ ನಿಲ್ಲಿಸ್ತಾ ಇದ್ದಾರೆ ಅಂತ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ ಗುರುಗಳೇ, ತುಂಬಾ ಧನ್ಯವಾದಗಳು. ಸೊ ಗುರುಗಳು ತುಂಬಾ ಚೆನ್ನಾಗಿ ತಾಯಿಯ ಪವಾಡಗಳು ಏನೆಲ್ಲ ನಡೆಯುತ್ತೆ ಈ ಒಂದು ಕ್ಷೇತ್ರದಲ್ಲಿ ಅಂತ ಹೇಳಿದ್ರು. ಆಮೇಲೆ ಹೊರಗಡೆ ಹೋದ್ರೆ ತುಂಬಾ ಜನಗಳಿದ್ದಾರೆ ಎಲ್ಲ, ಅಂದ್ರೆ ಅವರ ಒಂದು ಆಸೆಗಳನ್ನ ನೆರವೇರಿಸಿಕೊಂಡ್ರು, ಅಂದ್ರೆ ಅವರ ಕಷ್ಟಗಳನ್ನ ಏನ್ ಕಷ್ಟ ಇತ್ತು ಅದಕ್ಕೆಲ್ಲ ಪರಿಹಾರಗಳನ್ನ ಇಲ್ಲಿ ಬಂದು ಅವರೆಲ್ಲ ಸಾಲ್ವ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅವ್ರ ಹತ್ರ ಕೂಡ ನಾನು ಮಾತಾಡಿಸ್ತೀನಿ, ಅವರೆಲ್ಲ ಏನ್ ಹೇಳ್ತಾರೆ. ನಾನ್ ಇವಾಗ ನಾವ್ ಹೇಳೋದು ನಿಮ್ಗೆ ಸುಳ್ಳು ಅನ್ಸ್ಬೋದು, ಬಿಡಪ್ಪ ಹೇಳ್ತಾರೆ ಅಂತ. ಬಟ್ ಏನಪ್ಪಾ ಅಂದ್ರೆ ಇಲ್ಲಿಗೆ ಬಂದಿರುವಂತ ಜನಗಳು, ಪರಿಹಾರ ಪಡ್ಕೊಂಡಿರುವಂತ ಜನಗಳಂತೂ ಸುಳ್ಳು ಹೇಳಲ್ಲ. ಸೊ ನಿಮ್ಗೆ ಅದನ್ನು ನಾನು ಪ್ರೂವ್ ಮಾಡ್ತೀನಿ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ನನ್ಗೂ ಡೌಟ್ ಬಂತು, ಇದು ನಿಜಾನಾ ಅಂತ ನನ್ಗೂ ಡೌಟ್ ಬಂತು. ಹಂಗಾಗಿ ನಾನು ಕೂಡ ಟ್ರೈ ಮಾಡ್ದೆ. ನನ್ ಮನ್ಸಲ್ಲಿ ಏನು ಅನ್ಕೊಂಡಿದ್ ನನ್ ಬರೆಯುತ್ತಾ ಅಂತ ನಾನು ಟ್ರೈ ಮಾಡ್ದೆ. ನಾನು ಅನ್ಕೊಂಡೆ ಮನ್ಸಲ್ಲಿ, ನಿಜವಾಗ್ಲೂ ಒಂದ್ ಕ್ಷಣ ನನ್ಗೆ ಶಾಕ್ ಆಯ್ತು. ನನ್ ಮನ್ಸಲ್ಲಿ ಅನ್ಕೊಂಡಿದ್ದು ಬರೀತು. ಯಾಕಂದ್ರೆ ಇವಾಗಿನ ಜನರೇಷನ್ ಯಾರು ನಂಬಲ್ಲ ಇದನ್ನ. ನಿಜವಾಗ್ಲೂ ಏನ್ ಹೇಳ್ಬೇಕಂದ್ರೆ ನಾನು ನಂಬಲ್ಲ ಆಲ್ಮೋಸ್ಟ್. ಏನಪ್ಪಾ ಅಂದ್ರೆ ನಾನ್ ನಂಬಲ್ಲ. ಇಲ್ಲಿ ಬಂದ್ಮೇಲೆ ನಂಗೆ ನಿಜವಾಗ್ಲೂ ಆ ತಾಯಿ ಕಣ್ ತರ್ಸಿದ್ರು. ನಾನು ಅನ್ಕೊಂಡಿದ್ನ, ಮನ್ಸಲ್ಲಿ ಅನ್ಕೊಂಡಿದ್ನ ಬರವಣಿಗೆ ಮೂಲಕ ತೋರ್ಸಿದೀನಿ. ಅದನ್ನು ಕ್ಲಿಪ್ ನಿಮ್ಗೆ ಹಾಕ್ತೀನಿ, ನೋಡ್ಬೋದು ನೀವು. ನನ್ಗೆ ಒಂದು ಕ್ಷಣ ಶಾಕ್ ಆಯ್ತು. ಆಮೇಲೆ ನೀವೆಲ್ರು ಎಲ್ರ ಮನೇಲಿ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆ ಕಷ್ಟಕ್ಕೆ ಪರಿಹಾರ ಇಲ್ಲಿ ಬಂದು ಪಡ್ಕೊಳ್ಳಿ, ನಿಮ್ಮೆಲ್ಲ ಕಷ್ಟಕ್ಕೆ ಇಲ್ಲಿ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಕೇಳ್ಕೊತೀನಿ. ತುಂಬಾ ಧನ್ಯವಾದಗಳು ಗುರುಗಳೇ. ಒಂದು ಕ್ಷಣ ನಾನೇ ನಿಜವಾಗ್ಲೂ ಶಾಕ್ ಆದೆ. ನಾನು ಮನ್ಸಲ್ಲಿ ಅನ್ಕೊಂಡಿದ್ದು ಆ ತಾಯಿ ಬರವಣಿಗೆ ಮೂಲಕ ತೋರಿಸಿದ್ಲು, ನೋಡ್ತಿರ್ಬೋದು.
ಸಿದ್ಧಾರ್ಥಂ ದೇವಂ ಆಪ್ಯಾಯಸ್ವ ಸಮೇತ ವಿಶ್ವತತ್ವಾಮರ್ಷಿಯಂ ಪವಿತ್ರೇಣ ಓಂ ಲೋಕಾತಾಹರದಾಯ ದೇವದಗಿರಂದ ಸಿಂಧವಃ ಮಾಪೀಹ ಸಂತೋಷದೀಹಿ ವದನಕ್ಲೇಟೋದರ ಭವೇ ವಸ್ತುವಾನ್ ಭವತ್ವವಾಯ ನಮಃ. ವಾಮದೇವಾಯ ನಮಃ. ದ್ರಾಕ್ಷಾರಸೇನ ಸ್ನಾಪಯಾಮಿ. ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ. ಓಂ ವಿಶ್ವಾನ್ ಪ್ರಜಾವಾಹಂ ವಿಶ್ವಾನ್ ನಮದೆ ನಮದೆ ಹಿರಣ್ಯಪಾತ್ರಂ ಪೂರ್ಣಂ ದದಾತಿ ಪರಸ್ಯ ಜಲಂತೆ ಶ್ರೀರುದ್ರೋ ದೇವತಾ ಏಕೋ ಗಾಯತ್ರೀ ಛಂದಃ ಪಾರಮೃಜಂ ರುದ್ರಾನವಾಕಾಂಜಪಂ ಸಿದ್ಧೇರ್ಪದಂ ವಿಪ್ರಾಭಿಷಿಂಚೇ ಶಿವಂ ಬ್ರಹ್ಮಾಂಡ ವ್ಯಾಪದೇಹಾವತಿವ್ರತಾಪಾತಮಾನ.
ಸರ್ ನಮಸ್ತೆ. ಶ್ರೀಶಕ್ತಿ ಚೌಡೇಶ್ವರಿ ದೇವಿಯ ದರ್ಶನಕ್ಕೆ ಬಂದಿದ್ದೀರಾ ಅಲ್ವಾ?
ನಮಸ್ತೆ.
ಸೊ ನಿಮ್ಗೆ ಇಲ್ಲಿ ಏನೆಲ್ಲ ಪವಾಡಗಳು ಕಂಡಿದೆ, ನೀವೆಲ್ಲ ಏನೆಲ್ಲ ಅಂದ್ರೆ ಅನ್ನೋಡ್ಸ್ಕೊಂಡಿದ್ದೀರಾ ಅಂತ ಸ್ವಲ್ಪ ಹೇಳಿ.
ಹೌದು ಮೇಡಮ್, ನಾವು ಬೆಂಗಳೂರಿಂದ ಬಂದಿದ್ದು. ನಮ್ಮ ಮೂಲತಃ ಬಂದು ಶಿವಮೊಗ್ಗ, ತಾಯಿ ಊರು ಹೊನ್ನಾಳಿ.
ಓಕೆ. ಹಾ ಹಾ
ಸೊ ನಮ್ಮ ಮಗಂದು ವಿದ್ಯಾಭ್ಯಾಸಕ್ಕೋಸ್ಕರ ಇಲ್ಲಿ ಬಂದ್ವಿ.
ಹಾ
ಅವನು ಕಾಮರ್ಸ್ IFA ಮಾಡಿ IBM ಕೆಲಸ ಮಾಡ್ತಿದ್ದ.
ಹ್ಮ್
ನೆಕ್ಸ್ಟ್ ಹೈಯರ್ ಎಜುಕೇಷನ್ಗೆ ಮಾಡಬೇಕು ಅಂತಿದ್ದ.
ಹ್ಮ್
ಸೊ ಇದಕ್ಕೆ ಒಂಥರ ಸ್ವಲ್ಪ ಡಿಪ್ರೆಷನ್ ಥರ ಹೋದ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ತಕ್ಷಣ ಸ್ವಾಮೀಜಿಯರು ಬಂದ್ವಿ. ಇಲ್ಲ, ಇದು ಒಂದು ಸೇವೆ ಮಾಡಿಸಿ ಖಂಡಿತ ಇದಾಗತ್ತೆ ಅಂದರು.
ಹ್ಮ್ ಹ್ಮ್
ನಾವು ಮೊದಲನೇ ದಿವಸ ಬಂದಾಗ, ಒಂದು ವಾರ ಬಂದಾಗ ಏನು ನಾವು ಪ್ರಶ್ನೆ ಕೇಳಿದ್ವಿ.
ಹ್ಮ್
ನಾವು ಮನಸ್ಸಲ್ಲಿ ಏನು ಅನ್ಕೊಂಡು ಅದು ಹಂಗೆ ತಕ್ಷಣ ಸ್ವಾಮಿಗಳು ಹೇಳಿದ್ರು, ಈ ಥರ ಇದು ಈ ಮನಸ್ಸಲ್ಲಿ ಹಿಂಗೆ ಕೇಳಿದ್ರೆ ಈ ಥರ ಆಗ್ತಾ ಇದೆ, ಅದಕ್ಕೊಂದು ಸೇವೆ ಮಾಡಿಸಿ ಖಂಡಿತ ಇದಾಗತ್ತೆ ಅಂತ.
ಹ್ಮ್ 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 ಹ್ಮ್.
ನಮಗದು ಅನುಭವ ಆಗಿದೆ. ಖಂಡಿತ ದೇವಿದು ನಮಗೆ ಅನುಗ್ರಹ ಸಿಕ್ಕಿದೆ ಅಂತ ನಮ್ಗೆ ಕೇಳ್ಕೊತೀವಿ.
ಇವಾಗ ನೀವು ಏನೋ ಅದೇ ಮನ್ಸಲ್ಲಿ ಏನೋ ಅನ್ಕೊಂಡಿದೀನಿ ಅಂತ ಹೇಳಿದ್ರು.
ಹೌದು,
ಇಲ್ಲಿ ಅದೇ ಫೇಮಸ್ ಅಂತ ಗೊತ್ತಾಯ್ತು ನನ್ಗೆ. ಮನ್ಸಲ್ಲಿ ಅನ್ಕೊಂಡಿದ್ದು ಬರವಣಿಗೆ ಮೂಲಕ ತಾಯಿ ತೋರಿಸ್ತಾರೆ ಅಂತ.
ಹೌದು, ಎದುರುಗಡೆ
ಅದೇ ಎದುರುಗಡೆ ನಿಮ್ಗೆ ಅದು
ನಮ್ಗೆ ಅದು ರಿಯಲೈಸ್ ಆಗಿದೆ, ಆಗಿದೆ 100%.
ರಿಯಲೈಸ್ ಆಗಿದೆ. ನಿಮ್ ಮನ್ಸಲ್ಲಿ ಅನ್ಕೊಂಡಿದ್ದು ತೋರಿಸ್ಬಿಡ್ತಾ ಎದುರುಗಡೆನೆ.
ಅವು ಬರ್ದು ತೋರಿಸ್ಬಿಡ್ತು ಎದುರುಗಡೆನೆ. ಹಾಂ.
ಒಳ್ಳೇದಾಗಿದೆ ಸರ್.
ಇವತ್ತು 15 ಡೇಸ್ ಬ್ಯಾಕ್ ಬಂದಿದ್ದೆ, ಆವಾಗ ದರ್ಶನ ಮಾಡಿದೆ.
ಹ್ಮ್
ಆಮೇಲೆ ಇವತ್ತು ಬಂದಿದ್ರು, ಇವತ್ತು ಬಂದಿದ್ದೀನಿ.
ಹಾ
6 ಮಂತ್ಸ್ ಅಲ್ಲಿ ನಾನು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ತೀನಿ, ಪಾಸಿಟಿವ್ ಎಕ್ಸ್ಪೆಕ್ಟ್ ಮಾಡ್ತೀನಿ, ನೋ ಡೌಟ್.
ಹಾ ಓಕೆ okay sir, ಬಾಯ್.
ಎಸ್
ಬರವಣಿಗೆಗಳು ನೀವು ಬರ್ಸಿದೀರಾ, ಟ್ರೈ ಮಾಡಿದೀರಾ? ಅಂದ್ರೆ ಇಲ್ಲಿ ತಾಯಿ ಮನ್ಸಲ್ಲಿ ಅನ್ಕೊಂಡಿದ್ದು ಬರವಣಿಗೆ ಮೂಲಕ ಆಗಿದೆ.
S S S ಆಗಿದೆ ಆಗಿದೆ. ನಾನು ಪ್ರಶ್ನೆ ಕೇಳಿದ್ದೀನಿ, ಪ್ರಶ್ನೆ ಎಲ್ಲ ಕರೆಕ್ಟ್ ಆಗಿದೆ.
ಹ್ಮ್ ಹಾ
ಪ್ರಶ್ನೆಗೆ ಉತ್ತರ ಕೂಡ ನನಗೆ ಕರೆಕ್ಟ್ ಸಿಕ್ಕಿದೆ. ಮೂರು ಪ್ರಶ್ನೆಗೆ ಉತ್ತರ ಕರೆಕ್ಟ್ ಸಿಕ್ಕಿದೆ.
ಹಾ thank you so much.
ಎಸ್, ನಾನು ಏನ್ ಅನ್ಕೊಂಡಿದ್ದೀನಿ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ.
ಹಾ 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 ಸರ್, ತಾಯಿ ಮೇಲೆ ನಂಬಿಕೆ ಇದೆ ಅಂದ್ರೆ?
ಎಸ್, ಸಿಕ್ಕಿದೆ, ಸಿಕ್ಕಿದೆ, ನಂಬಿಕೆ ಇದೆ.
ನಂಬಿಕೆ ಇದೆ. ನಿಮ್ಮ ಆಸೆಗಳನ್ನೆಲ್ಲ ನೆರವೇರಿಸ್ತಾರ ತಾಯಿಯವ್ರ ಅಂತ ಅನ್ಕೊಂಡಿದೀರಾ?
ಹಾ, ಅಫ್ಕೋರ್ಸ್ ಅಫ್ಕೋರ್ಸ್, ಡೆಫಿನೆಟ್ ಆಗಿ, ಡೆಫಿನೆಟ್ ಆಗಿ. ಅದು ಅನ್ಕೊಂಡೆ 800 ಕಿಲೋಮೀಟರ್ ದೂರಿಂದ ಬಂದಿದ್ದೀನಿ ನಾನು.
Okay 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 thank you sir.
ನಂಬಿಕೆ ಇದೆ ನನಗೆ, ಪ್ರಶ್ನೆನೇ ಇಲ್ಲ. Thank you, thank.
Madam ನಮಸ್ತೆ. ಶ್ರೀ ಶಕ್ತಿ ಚೌಡೇಶ್ವರಿ ತಾಯಿಯ ದರ್ಶನಕ್ಕೆ ಬಂದಿದ್ದೀರಾ ಅಲ್ವಾ? ಸೊ ಇಲ್ಲಿ ಏನ್ ನಡೆಯುತ್ತೆ, ಏನಕ್ಕೆ ಬಂದಿದ್ದೀರಾ ನೀವು ಈಗ?
ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀನಿ.
ಬೆಂಗಳೂರಿಂದ?
ಹೌದು, ನಾ ಇದೇ ಫಸ್ಟ್ ಟೈಮ್ ಬಂದಿರೋದು. ನಾವೆಲ್ಲ ನೋಡಿದ್ವಿ.
ಹಾ ಹಾ ಹಾ
ಸರಿ, ನಮ್ಮದು ಬಿಸ್ನೆಸ್ ಬಗ್ಗೆ ಕೇಳೋಣ ಅಂತ ಬಂದಿದ್ದೀವಿ.
ಬಿಸ್ನೆಸ್ ಬಗ್ಗೆ ಕೇಳೋಣ ಅಂತ ಬಂದಿದ್ದೀರಾ. ತಾಯಿ ಮೇಲೆ ನಂಬಿಕೆ ಇದೆಯಾ?
ನಂಬಿಕೆ ಇರೋದಕ್ಕೆ ಇಷ್ಟು ದೂರ ಬಂದಿದ್ದೀವಿ.
ಎಷ್ಟು ದೂರ ಬಂದಿದ್ದೀರಾ? ಓಕೆ. ಅಂದ್ರೆ ಈ ತಾಯಿ ಆಸೆಗಳಂದ್ರೆ ಮನ್ಸಲ್ಲಿ ಅನ್ಕೊಳ್ಳೋದು ಏನಪ್ಪಾ ಅಂದ್ರೆ ಬರವಣಿಗೆ ಮೂಲಕ ತೋರಿಸ್ತಾರೆ ಅಂತ ಕೇಳ್ಪಟ್ಟೆ.
ಹಾಂ, ಅದು ನಾವು ವಿಡಿಯೋದಲ್ಲಿ ನೋಡಿದ್ವಿ, ಬರವಣಿಗೆ ಮೂಲಕ ತೋರಿಸುತ್ತೆ. ಅದಕ್ಕೆ ಫಸ್ಟ್ ನೋಡೋಣ, ನಮಗೂ ಚೇಂಜಸ್ ಏನಾಗುತ್ತೆ ನೋಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ನೋಡ್ಕೊಳ್ಳೋಣ ಅಂತ ಬಂದಿದ್ದೀರಾ. Okay, thank you.
Thanks.
ಅಮ್ಮ ನಮಸ್ತೆ. ಚೌಡೇಶ್ವರಿ ತಾಯಿ ದೇವಿ ದರ್ಶನಕ್ಕೆ ಬಂದಿದ್ದೀರಾ ಅಲ್ವಾ? ಇಲ್ಲಿ ಏನೇನ್ ಪವಾಡಗಳು ನಡೆಯುತ್ತೆ, ನೀವೇನೆಲ್ಲ ನೋಡಿ?
ತುಂಬಾ ಕಷ್ಟದಲ್ಲಿದ್ವಿ, ನೋಡೋಣ ಮಾ ದೇವಿ ಮಾಡ್ಕೊಡ್ತಾಳೆ ಅಂತ ಬಂದಿದ್ವಿ.
ಅಂದ್ರೆ ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಹಾಸನಿಂದ ಬಂದ್ವಿ.
ಹಾಸನಿಂದ ಬಂದಿದ್ದೀರಾ? ಓಕೆ, ಹೆಂಗ್ ಗೊತ್ತಾಯ್ತು ತಾಯಿ ಪವಾಡ ಇಲ್ಲಿ ನಡೆಯುತ್ತೆ ಅಂತ?
ಯೂಟ್ಯೂಬ್ ಯಾರೋ ನಮ್ಮ ಫ್ರೆಂಡ್ಸ್ ಹೇಳಿದ್ರು, ಹಿಂಗ್ ಹೋಗಿ ಚೌಡೇಶ್ವರಿ ಇದೆ ಹೊಸಕೊಪ್ಪಲಲ್ಲಿ ಅಂತ ಹೇಳಿದ್ರು.
ಹಾ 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 ಹಾ, ಹಂಗಾಗಿ ಬಂದಿದ್ದೀರಾ.
ಹಂಗಾಗಿ ಬಂದಿದ್ದೀವಿ ಮೇಡಮ್. ಇಲ್ಲೂ ತುಂಬಾ ಜನ ಕೇಳಿದ್ವಿ, ಆಗಿದೆ ಕೆಲಸಗಳು ಅಂತ ಅಂದಿದ್ರು.
ಹಾ ಹಾ,
ಹಂಗಾಗಿ ನಂಬಿಕೆಯಿಂದ ಚಾಮುಂಡೇಶ್ವರಿ ನಂಬ್ಕೊಂಡ್ ಬಂದಿದ್ವಿ, ಚಾಮುಂಡೇಶ್ವರಿ ದೇವಿನ ನಂಬ್ಕೊಂಡ್ ಬಂದಿದ್ದೀವಿ.
ನಂಬ್ಕೊಂಡ್ ಬಂದಿದ್ದೀರಾ, ನಂಬ್ಕೊಂಡ್ ಬಂದಿದ್ದೀರಾ. ತಾಯಿ ಅನುಗ್ರಹ ತೋರಿಸ್ತಾರೆ ಅಂತ ಅನ್ಕೊಂಡಿದ್ದೀರಾ?
ತೋರಿಸ್ತಾರೆ ಅಂತ ಅನ್ಕೊಂಡಿದೀವಿ ನಾವು, ಅನ್ಕೊಂಡಿದೀವಿ, ಮಾಡ್ಕೊಡ್ತಾಳೆ ಅಂತಲೂ ನಂಬಿಕೆ ಇದೆ.
ಅನ್ಕೊಂಡಿದ್ದೀರಾ? ತುಂಬಾ ಧನ್ಯವಾದಗಳು ಸರ್. ನಮಸ್ತೆ. ಇವತ್ತು ಶ್ರೀ ಶಕ್ತಿ ಚೌಡೇಶ್ವರಿ ಟೆಂಪಲ್ ಬಂದಿದ್ದೀರಲ್ವಾ, ಸೊ ನಿಮ್ಗೆ ಹೇಳಿ ಸರ್, ಹೆಂಗೆ ತಾಯಿ ಪವಾಡ ಎಲ್ಲ ಹೆಂಗ್ ಗೊತ್ತಾಯ್ತು ನಿಮ್ಗೆ ಎಲ್ಲ?
ಒಳ್ಳೇದ್ ಮಾಡಿದಾಳೆ ತಾಯಿ ಅಂತ ಬಂದಿದ್ದಾರೆ ಎಲ್ಲರೂ. ಬಟ್ ಇದೇ ನಾನು ಫಸ್ಟ್ ಟೈಮ್ ಬಂದಿರೋದು. ದೇವ್ರು ಒಳ್ಳೇದ್ ಮಾಡುತ್ತೆ ಅಂತ ಹೇಳಿ ಬಂದಿದ್ದೀನಿ ಅನ್ಕೊಂಡು.
ಹಾ ಹಾ
ಒಳ್ಳೇದ್ ಮಾಡಿದ್ರೆ ನಮಗೂ ಒಳ್ಳೇದು.
ಹಾ, ಏನ್ ಅನ್ಕೊಂಡ್ ಬಂದಿದ್ದೀರಾ ತಾಯಿನ ನಂಬ್ಕೊಂಡ್ ನೀವು?
ಬಟ್ ಅದು ಬೇಟಿಗೆ ಹೇಳ್ಕೊಳಂಗಿಲ್ಲ.
ಹಾ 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 ಹಾ
ಬಟ್ ಇದೇ ಫಸ್ಟ್ ಟೈಮ್ ಬಂದಿದ್ದೀನಿ, ನೋಡೋಣ, ನಂಬಿಕೆ ಬಂದಿದ್ದೀನಿ, ಒಳ್ಳೇದ್ ಮಾಡ್ತಾಳೆ ಅಂತ ನಂಬಿಕೆ ಐತೆ.
ಹಾ ಹಾ ಹಾ, ನಂಬಿಕೆ ಇದೆ. Okay, thank you sir.
ಏನು ಜೋಬಳಗೆ ಏನಾರ ಇದ್ರ ತೆಗೀರಿ.